ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಈ ಚಾನಲ್ ಯಾರಾದರೂ ಅಂದರೆ ಸಬ್ಸ್ಕ್ರೈಬ್ ಆಗದೇ ಹಾಗೆ ಹಾಗೆ ನೋಡ್ತಾ ಇದ್ದರೆ, ಅಂದರೆ ಏನೋ ನೋಡೋಣ ಅಂತೇಳಿ ನೋಡ್ತಾ ಇದ್ದರೆ, ದಯವಿಟ್ಟು ಹಾಗೆ ನೋಡಬೇಡಿ. ಅದು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಮತ್ತು ಇನ್ನೊಬ್ಬ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ತಾವು ಪ್ರತಿಯೊಂದು ದಿನ ಹೊಸ ಹೊಸ ವರದಿಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇರ್ತೀವಿ, ಅವೆಲ್ಲ ಗಮನಿಸ್ಬೋದು. ಮತ್ತು ಈ ಮೊದಲು ಪ್ರಸಾರವಾದಂಥ ಹಲವಾರು ವಿಚಾರಗಳ ವರದಿಗಳನ್ನು ನೋಡ್ಬೋದು. ಅಂದರೆ ವಿಚಾರದ ಜೊತೆಗೆ ಹಲವಾರು ಯೋಜನೆಗಳ ಮಾಹಿತಿ ಈ ನಮ್ಮ ಚಾನಲಲ್ಲಿ ಒಳ ಒಳಗೊಂಡಿದೆ. ಮತ್ತು ಮತ್ತು ಸರ್ಕಾರದ ಯೋಜನೆಗಳು ಮತ್ತು ಇಲಾಖೆ ಯೋಜನೆಗಳು ಮತ್ತು ಅನೇಕ ಅರ್ಜಿ ಹಾಕುವಂಥ ಬೇರೆ ಬೇರೆ ಅರ್ಜಿ ಹಾಕುವಂಥ ಮಾಹಿತಿಗಳು ಸಹಿತ ಈ ಒಂದು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದೆವು. ಅದಕ್ಕಾಗಿ ತಾವು ಆಲ್ ಬಟನನ್ನು ತಪ್ಪದೆ ಪ್ರೆಸ್ ಪ್ರೆಸ್ ಮಾಡಿ ಎಲ್ಲ ವರದಿಗಳನ್ನು ಗಮನಿಸಿ ಅಂತ ಕೇಳಿಕೊಂಡು ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ನಮ್ಮ ಸಮಸ್ಯೆಗಳು ಮತ್ತು ನಮ್ಮ ಅನೇಕ ನೋವುಗಳನ್ನು ಮತ್ತು ಅನೇಕ ಸೌಲಭ್ಯ ವಂಚಿತ ಅಂಗವಿಕಲರ ಒಂದು ಸಮಸ್ಯೆಗಳು ಮತ್ತು ಅಂಗವಿಕಲರು ಅನೇಕ ಯೋಜನೆಗಳ ವಂಚಿತ ಅಂಗವಿಕಲರ ಗೋಳನ್ನು ಕೇಳಬೇಕಾದ್ರೆ ನಮಗೆ ಇಲಾಖೆ ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ಯೋಜನೆಗಳು ಮತ್ತು ಕೆಲವೊಂದು ಮಾರ್ಗಗಳನ್ನು ನಮ್ಮ ಇಲಾಖೆ ಈಗಾಗಲೇ ನಮಗೆ ಕೊಟ್ಟಿದೆ. ಅಂದರೆ ಅಂಗವಿಕಲರ ಸಮಸ್ಯೆಗಳನ್ನು ಬಗೆಹರಿಸಬೇಕಾದ್ರೆ ಅಲ್ಲಲ್ಲಿ ಕೆಲವೊಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಕೆಲವೊಂದು ಒಂದು ಏನೋ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮಗಳ ಮೂಲಕ ಅಂಗವಿಕಲರ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಮತ್ತು ಅಂಗವಿಕಲರಿಗೆ ಏನಾದರೂ ಹೇಳ್ಕೊಳ್ಳೋದಿದ್ರೆ ಅಥವಾ ಏನಾದರೂ ನೋವು ನಲಿವು ಅಥವಾ ಏನಾದರೂ ತೊಂದರೆಗಳನ್ನು ಹೇಳ್ಕೋದಿದ್ರೆ ಅವುಗಳನ್ನು ವೇದಿಕೆ ಒಂದು ನಮಗೆ ಇಲಾಖೆ ಒದಗಿಸಿಕೊಟ್ಟಿದೆ. ಆ ವೇದಿಕೆಗಳಲ್ಲಿ ಹಲವಾರು ವಿಚಾರಗಳಿವೆ. ಇಲಾಖೆ ಏನಂತಂದ್ರೆ ಈಗಾಗಲೇ ಪ್ರತಿ ತಾಲೂಕಿಗೆ, ಪ್ರತಿ ಜಿಲ್ಲೆಗೆ ಒಂದು ಇಲಾಖೆ ಪತ್ರ ಬರೆದು ಸುತ್ತೋಲೆ ಹೊರಡಿಸಿ ಪ್ರತಿ ಒಂದು ಜಿಲ್ಲೆಯಲ್ಲಿ ಮತ್ತು ಪ್ರತಿಯೊಂದು ತಾಲೂಕುಗಳಲ್ಲಿ ಒಂದು ಸಭೆಗಳಾಗಬೇಕು ಅಂತಕ್ಕಂಥ ವಿಚಾರ ಇವತ್ತು ನಾನು ಹೇಳ್ತಾ ಇದ್ದೀನಿ. ಯಾವ ಸಭೆ ಆಗಬೇಕು ಅಂತಂದರೆ, ಈಗ ನಾವು ನಮ್ಮ ಸಮಸ್ಯೆಗಳು ಮತ್ತು ಅಂಗವಿಕಲರ ಸಮಸ್ಯೆಗಳು ಮತ್ತು ಸಾರ್ವಜನಿಕವಾಗಿ ಅನೇಕ ನೋವು ನಲಿವುಗಳು ಮತ್ತು ಅನೇಕ ಅವಮಾನಗಳು ಮತ್ತು ಅನೇಕ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಹೀಗೆ ಹಲವಾರು ಹತ್ತು ಹಲವಾರುಗಳ ಸಮಸ್ಯೆಗಳಿಂದ ಒಬ್ಬ ಅಂಗವಿಕಲ ಬಳಲ್ತಾ ಇರ್ತಾನೆ. ಸಮಸ್ಯೆಗಳಿಂದ ಕೂಡಿ ಅವನು ಬದುಕು ನಡೆಸ್ತಾ ಇರ್ತಾನೆ. ಆ ಸಮಸ್ಯೆಗಳಿಗೆ ಚರ್ಚೆ ಆಗಬೇಕಾದ್ರೆ ಎಲ್ಲಿ ಚರ್ಚೆ ಆಗಬೇಕಾದ್ರೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ. ಈ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಚರ್ಚೆ ಆಗೋದ್ರ ಜೊತೆಗೆ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಕ್ಕಂಥ ವಿಚಾರಗಳು ನಾವು ಈಗಾಗಲೇ ಕಾಣ್ತಾ ಇದ್ದೀವಿ. ಹೀಗಾಗಿ ಇವತ್ತಿನ ದಿನ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ನಮ್ಮ ಸಮಸ್ಯೆಗಳು ಅಂದರೆ ಒಂದು ಜಿಲ್ಲೆಯ ಸಮಸ್ಯೆಯನ್ನು ಇಟ್ಕೊಂಡು ನೋಡಿದಾಗ ಆ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶೇಷಚೇತನರಿಗೆ, ಅಂಗವಿಕಲರಿಗೆ ಹಲವಾರು ಸಮಸ್ಯೆಗಳಿರ್ತವೆ. ನಮ್ಮ ಚಾನಲಿಗೆ ಸುಮಾರು ಜನ ಅಂಗವಿಕಲರು ನೋವನ್ನು ಹೇಳ್ಕೊತಾ ಇದ್ದಾರೆ, ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊತಾ ಇದ್ದಾರೆ. ಮತ್ತು ಅನೇಕ ಅಂಗವಿಕಲರಿಗೆ ಯಾರೋ ಪಕ್ಕದ ಹೊಲದವ್ರು ಏನೋ ಕಿರಿಕಿರಿ ಮಾಡಿ, ಅವ್ರ ಹೊಲ ಹೊಲದಲ್ಲಿ ಇವ್ರು ಏನೋ ಮಾಡಿ, ಕೆಲವೊಂದು ಹಲವಾರು ವಿಚಾರಗಳು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂಥ ಸಮಸ್ಯೆಗಳ ಸಂದರ್ಭದಲ್ಲಿ ನಮ್ಮ ಚಾನಲ್ ಮೂಲಕ ಅವರಿಗೆ ಹೇಳಬೇಕಾದ ಏನು ವಿಷಯ ಅಂದರೆ, ತಮ್ಮದು ಏನಾದರೂ ಸಮಸ್ಯೆ ಇದ್ದರೆ, ಅಥವಾ ಏನಾದರೂ ಪಕ್ಕದ ಹೊಲದವ್ರು ಯಾರಾದರೂ ಕಿರಿಕಿರಿ ಮಾಡಿದ್ರೆ, ಅಥವಾ ಪಕ್ಕದ ಮನೆಯವ್ರು ಏನಾದರೂ ಕಿರಿಕಿರಿ ಮಾಡಿದ್ರೆ, ಅಥವಾ ಹೋಗಕ್ಕೆ ರಸ್ತೆ ಬಿಡೋ ಸಲುವಾಗಿ ಏನಾದರೂ ಕಿರಿಕಿರಿ ಮಾಡಿದ್ರೆ, ಅಥವಾ ಸರ್ಕಾರಿ ಕಚೇರಿಯಲ್ಲಿ ಯಾವುದೋ ಒಬ್ಬ ಅಧಿಕಾರಿ ನಿಮಗೆ ಅವಮ ಅವಮಾನ ಮಾಡಿದರೆ, ಅಥವಾ ಇತ್ತಿತ್ತಲಾಗಿ ನಾವು ಒಂದು ವರದಿ ಮಾಡಿದೆವು, ಬಸ್ ಪಾಸ್ ಕಸ್ಕೊಳ್ತಕ್ಕಂಥ ಕಂಡಕ್ಟರ್ಗಳು ಸುಮಾರು ಜನ ಇದ್ದಾರೆ ನಾವು ರಾಜ್ಯದಲ್ಲಿ. ಅಂಥ ಅವಮಾನಗಳಾದಾಗ, ಅಂಥ ಅನ್ಯಾಯ ಆದಾಗ ಬಸ್ ಪಾಸನ್ನು ಕಸಿದುಕೊಂಡಂಥ ನಿರ್ವಾಹಕರ ಬಗ್ಗೆ ಆಗಲಿ, ಅಥವಾ ಬಸ್ ನಿಲ್ಲಿಸದೇ ಇರ್ತಕ್ಕಂಥ ಡ್ರೈವರ್ಗಳ ಬಗ್ಗೆ ಆಗಲಿ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಂದ ಏನು ಅಂಗವಿಕಲರು ಹೇಳ್ಕೊತಾ ಇದ್ದಾರಲ್ಲ, ಅವೆಲ್ಲ ಸಮಸ್ಯೆಗಳಿಗೆ ನಾವು ಒಂದು ಒಂದು ವೇದಿಕೆ ಮುಖಾಂತರ ಹೇಳ್ಬೇಕಾದ್ರೆ, ಅಥವಾ ಒಂದು ಜಿಲ್ಲಾ ಮಟ್ಟದಲ್ಲಿ ಪರಿಹಾರ ಹುಡುಕ್ಬೇಕಾದ್ರೆ ಅಲ್ಲಿ ಯಾರು ಯಾವ ಸಭೆ ಆಗ್ಬೇಕಂದ್ರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆಗಳ ಸಭೆ ಆಗಬೇಕಾದ ಬಹುಮುಖ್ಯವಾದ ಅಂಶ. ಈಗ ಮೂರು ಈಗ ಇಲಾಖೆಯಲ್ಲಿ ಈಗಾಗಲೇ ನಾವು ಸುಮಾರು ಹದಿನೈದು ವರ್ಷ ಮೇಲಾಯಿತು, ಯಾವ ಜಿಲ್ಲೆಯಲ್ಲಿ ಈ ಒಂದು ನಿಯಮನ ಯಾರೂ ಪಾಲಿಸ್ತಾ ಇಲ್ಲ. ಯಾವ ಜಿಲ್ಲಾಧಿಕಾರಿಗಳು ನೋಡಿದ್ರು ಸಹಿತ ಹೇಳ್ತಾ ಇದ್ದೀನಿ, ಈ ಒಂದು ನಿಯಮನ ಯಾರೂ ಪಾಲಿಸ್ತಾ ಇಲ್ಲ. ಏನು ನಿಯಮ ಅಂತಂದರೆ, ಪ್ರತಿ ಮೂರು ತಿಂಗಳಿಗೊಮ್ಮೆ ಕುಂದುಕೊರತೆಗಳ ಸಭೆ ಆಗಬೇಕು ಅಂತಕ್ಕಂಥ ಸರ್ಕಾರ ನಿಯಮನೇ ಇದೆ. ಆಯಾ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಮತ್ತು ಇತರೆ ಅಧಿಕಾರಿಗಳ ಸಮ್ಯ ಸಮ್ಮುಖದಲ್ಲಿ ಆ ಜಿಲ್ಲೆಯ ಅಂಗವಿಕಲರ ಸಮಸ್ಯೆಗಳು ಮತ್ತು ಅಂಗವಿಕಲರ ಏನಾದರೂ ತೊಂದರೆಗಳಿದ್ದರೆ, ಏನಾದರೂ ಅವರ ನೋವು ನಲಿವಿದ್ರೆ, ಅಥವಾ ಏನಾದರೂ ಅವ್ರಿಗೆ ದಬ್ಬಾಳಿಕೆ ಆಗಿದ್ರೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿರ್ತಕ್ಕಂಥ ಅಂಗವಿಕಲರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕಾದ್ರೆ, ಅಥವಾ ಆ ಸಮಸ್ಯೆಗಳನ್ನು ತಿಳಿದುಕೊಳ್ಬೇಕಾದ್ರೆ, ಇನ್ನು ಪರಿಹಾರ ಕೊ ಕೊಡೋದಂತೂ ಇರಲಿ, ಪಕ್ಕಕ್ಕಿರಲಿ, ಸಮಸ್ಯೆಗಳ ಅವ ಅಂತಕ್ಕಂಥ ವಿಚಾರ ತಿಳ್ಕೊಳ್ಬೇಕಾದ್ರೂ ಸಹಿತ ಅಲ್ಲಿ ಯಾವುದಾದ್ರೂ ಒಂದು ಸಭೆ ಆಗಬೇಕಾದ ಮಾತ್ರ ಕಡ್ಡಾಯವಾಗಿ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಕುಂದುಕೊರತೆಗಳ ಸಭೆ ಆಗ್ಬೇಕಂತ ಸರ್ಕಾರದ ನಿಯಮನೇ ಇದೆ. ಆದರೆ ಇಲ್ಲಿ ಸರ್ಕಾರದ ನಿಯಮ ಎಲ್ಲಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದರೆ, ಅಲ್ಲಿ ಇರ್ತಕ್ಕಂಥ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಅವರು ಅರಿವಿದೆ ಅನ್ನೋದು ವಿಚಾರ ಗೊತ್ತಿದೆ. ಆದರೆ ಅವರಿಗೆ ಈ ಕೆಲಸದ ಒತ್ತಡದಿಂದ ಅಥವಾ ಇನ್ಯಾವುದೋ ಒತ್ತಡದಿಂದ ಈ ಒಂದು ಸಭೆಗಳನ್ನು ನಡೆಸ್ತಕ್ಕಂಥ ಪ್ರಯತ್ನ ಜಿಲ್ಲಾಧಿಕಾರಿಗಳು ಮಾಡ್ತಾ ಇಲ್ಲ ಅನ್ನೋ ವಿಚಾರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಬ್ಬ ಜಿಲ್ಲಾಧಿಕಾರಿ ಅಂತಂದರೆ ಆ ಜಿಲ್ಲೆಯ ಜವಾಬ್ದಾರಿಯುತ ವ್ಯಕ್ತಿಯಾಗಿರ್ತಾರೆ. ಅಲ್ಲಿ ಹತ್ತು ಹಲವು ಹಲವಾರು ಇಲಾಖೆಗಳು ಇರ್ತವೆ ಮತ್ತು ಹತ್ತು ಹಲವಾರು ಸಮಸ್ಯೆಗಳು ಎಲ್ಲರೂ ಜಿಲ್ಲಾಧಿಕಾರಿಗಳನ್ನೇ ಕೇಳ್ ಕೇಳ್ತಾರೆ. ಹಾಗಾಗಿ ಸಮಯದ ಅಭಾವ ಇರ್ಬೋದು ಅಥವಾ ಕೆಲಸದ ಒತ್ತಡ ಇರ್ಬೋದು, ಅದೇನೇ ಇದ್ರೂ ಪೈತ ಸಹಿತ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಕೇಳ್ಕೊಳ್ಳೋದ್ರಿಂದ ನಮ್ಮ ಚಾನಲ್ ಮೂಲಕ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ನೀವು ನಿಮ್ಮ ಜಿಲ್ಲೆಯಲ್ಲಿ ನಮ್ಮ ಅಂಗವಿಕಲರಿಗಾಗಿ ಅನೇಕ ಸಮಸ್ಯೆಗಳನ್ನು ಕೇಳೋದಕ್ಕಾಗಲಿ ಅಥವಾ ಈಗ ಪ ಒಬ್ಬೊಬ್ಬ ಅಂಗವಿಕಲ ಒಬ್ಬೊಬ್ಬರಾಗಿ ನಿಮ್ಮ ಚೇಂಬರ್ಗೆ ಬರೋದಾಗಲ್ಲ. ಈ ಒಬ್ಬೊಬ್ಬರಾಗಿ ನಿಮ್ಮ ಚೇಂಬರ್ಗೆ ಬರೋದ್ರಿಂದ ನಿಮಗೂ ಆ ಅಂಗವಿಕಲರಿಂದ ಒಂಥರ ಕಿರುಕುಳ ಅನಿಸ್ತದ. ಅಥವಾ ಕೆಲವೊಂದು ಜಿಲ್ಲಾಧಿಕಾರಿಗಳು ಅಂಗವಿಕಲರನ್ನ ಸ್ವಲ್ಪ ಮಟ್ಟ ದೂರಿಡೋ ಪ್ರಯತ್ನ ಮಾಡ್ತಾರೆ. ದೂರಿಡೋ ಪ್ರಯತ್ನ ಮಾಡ್ತಾರೆ ಅಂದರೆ ಅವರನ್ನು ಇದು ಮಾಡ್ಬೇಕಂತಲ್ಲ, ಅವರನ್ನು ದೂರಿಡ್ಬೇಕಂತಲ್ಲ. ಅಂಗವಿಕಲರು ಏನಾದರೂ ಸಮಸ್ಯೆಗಳಲ್ಲಿ ಜನ ಕೊರತೆ ಆದರೆ ಈ ಮಾಧ್ಯಮದಲ್ಲಿ ಬರ್ತದ, ಇನ್ನೇನೋ ಆಗ್ತದ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕೆಲವೊಂದು ಜಿಲ್ಲಾಧಿಕಾರಿಗಳು ಅವರನ್ನು ನಯವಾಗಿ ಅವರನ್ನು ದೂರ ಇಡ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥ ವಿಚಾರ ನಾವು ಈಗಾಗಲೇ ಹಲವಾರು ಸ ಸಂದರ್ಭದಲ್ಲಿ ಕಂಡಿದ್ದೆವು. ಹಾಗಾಗಬಾರ್ದು ಅನ್ನೋ ವಿಚಾರ ನಮ್ಮದು. ಯಾಕಂದರೆ ನಯವಾಗಿ ಅವರನ್ನು ದೂರ ಕಳಿಸಿ ಅಥವಾ ರಂಬ ರಂಬಿಸಿ ಏನೋ ಒಂದು ನೆಪ ಹೇಳಿ ಅವರನ್ನು ದೂರ ಇಡೋದಾಗಲಿ ಅಥವಾ ಅವರನ್ನು ಸಮಾಧಾನಪಡಿಸಿ ಕಳಿಸೋದಾಗುತ್ತೆ ಆಗಬಾರ್ದು. ಅದಕ್ಕೆ ಎಲ್ಲರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋಕೆ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಜಿಲ್ಲಾ ಮಟ್ಟದ ಕುಂದುಕೊರತೆಗಳ ಸಭೆ ಆಗ್ಬೇಕು ಅನ್ನೋದೇ ನಮ್ಮ ಈ ಒಂದು ಚಾನಲ್ ವರದಿ ಉದ್ದೇಶ ಆಗಿರ್ತದೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ನಿಮ್ದು ಏನೇ ಕೆಲಸದ ಒತ್ತಡ ಇರಲಿ, ನಿಮ್ದು ಏನೇ ಕೆಲಸದ ಸಮಯದ ಅಭಾವ ಇರ್ಬೋದು ಅಥವಾ ಯಾವುದೇ ವಿಚಾರ ಇಟ್ಕೊಂಡ್ರೂ ಸಹಿತ ನಮ್ಮ ಕಳಕಳಿ ಏನಂತಂದರೆ ನಮಗಾಗಿ ಅಂದರೆ ನಮ್ಮ ಅಂಗವಿಕಲರಿಗಾಗಿ ಒಂದು ದಿನ ನಿಗದಿ ಮಾಡಿ ಇಡೀ ಜಿಲ್ಲೆಯ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಒಂದು ದಿನ ಅವರೆಲ್ಲ ಕೆಲಸದ ಒತ್ತಡ ಕಡೆಗಿಟ್ಟು ನಮ್ಮ ಅಂಗವಿಕಲರ ಏನು ಕುಂದುಕೊರತೆಗಳ ಸಭೆ ಮಾಡೋದ್ರಿಂದ ಆ ಸ್ಥಳೀಯ ಮಟ್ಟದಲ್ಲಿ ಕೆಲವೊಂದು ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆ ಬಗೆಹರಿಸ್ತಕ್ಕಂಥ ವಿಚಾರಗಳೇ ಆ ಸಂದರ್ಭದಲ್ಲಿ ಹೊರಬರ್ತವೆ. ಜೊತೆಗೆ ಇಲ್ಲಿ ಆ ಜಿಲ್ಲಾ ಮಟ್ಟದ ಮಾಧ್ಯಮಗಳ ಸಹಯೋಗದಲ್ಲಿ, ಮಾಧ್ಯಮಗಳ ಪ್ರಸ್ತುತಿಯಲ್ಲಿ ನೀವು ಒಂದು ಸಭೆಗಳು ಮಾಡೋದ್ರಿಂದ ಆ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಅಂಗವಿಕಲರ ಸಮಸ್ಯೆಗಳೇನಿದೆ ಏನದವ ಅನ್ನೋದನ್ನ ತಾವು ಅರಿತುಕೊಳ್ಬೋದು. ಅವಕ್ಕೆ ಜಿಲ್ಲೆಯಲ್ಲೇ ಸಮಸ್ಯೆ ಬಗೆಹರಿಸುವಾಗಾದರೆ ಅಥವಾ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೂಲಕ ಸಮಸ್ಯೆ ಬಗೆಹರಿಸೋದಾದರೆ ಅವಾಗ ಆ ಸಮಸ್ಯೆಯನ್ನು ಬಗೆಹರಿಸಿದ್ರೆ ನಮ್ಮ ಅಂಗವಿಕಲರು ಗಡಿ ಗಡಿ ನಿಮ್ಮ ಕಚೇರಿಗೆ ಅಲಿಯೋದು ತಪ್ತದ ಮತ್ತು ನಮ್ಮ ಅಂಗವಿಕಲರು ಅಸಮಾಧಾನದಿಂದ ಬೇಸರ ವ್ಯಕ್ತಪಡಿಸೋದು ತಪ್ತದ ಮತ್ತು ಅಂಗವಿಕಲರು ಯಾರಿನ ಮ್ಯಾ ಯಾರ ಮ್ಯಾಗೂ ಅದು ಬೇಸರ ವ್ಯಕ್ತಪಡಿಸಲ್ಲ ಅವರು. ಅವ್ರೇನು ಮಾಡ್ತಾರೆ, ಅಂಗವಿಕಲರು ಇಂಥ ಸಮಸ್ಯೆಗಳಿಂದ ನೋವಿನಿಂದ ಬಳಲ್ತಾ ಇರೋ ಸಂದರ್ಭದಲ್ಲಿ ಆ ದೇವ್ರ ಮೇಲೆ ಭಾರ ಹಾಕಿ ದೇವರಿಗೆ ಬಿಟ್ಕೊಡ್ತಾರೆ. ಹಾಗಾಗಿ ಅಂಥ ಒಂದು ಹೀನಾಯ ಸ್ಥಿತಿ ಅಂಗವಿಕಲರ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ಅಂಗವಿಕಲರಿಗೆ ಏನಾದರೂ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಾದ್ರೆ ದಯವಿಟ್ಟು ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಪ್ರತಿ ಮೂರು ತಿಂಗಳಿಗೊಮ್ಮೆ, ನೀವು ಮೂರು ತಿಂಗಳಿಗೊಮ್ಮೆ ಯಾವತ್ತೂ ಒಂದು ಡೇಟ್ ಕೊಡಿ. ಆ ಡೇಟಲ್ಲಿ ಎಲ್ಲ ಜಿಲ್ಲೆಯ ಅಧಿಕಾರಿಗಳನ್ನು, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಅಲ್ಲಿ ಪ್ರಸ್ತುತಪಡಿಸಿ, ಅಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳವ, ಅಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳನ್ನು ಅಲ್ಲಿ ಸಭೆಯಲ್ಲಿ ಅವರನ್ನು ಕೂಡಿಸಿ, ಅನೇಕ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಕೂಡಿಸಿ ಅಂಗವಿಕಲರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನ ಆಗಬೇಕು. ಅದಕ್ಕೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಜಿಲ್ಲಾ ಮಟ್ಟದಲ್ಲಿ ಕುಂದುಕೊರತೆಗಳ ಸಭೆ ಆಗಬೇಕು. ಅದು ಸುಮಾರು ವರ್ಷದಿಂದ ಆಗ್ತಾನೆ ಇಲ್ಲ. ದಯವಿಟ್ಟು ಇದನ್ನು ಹೇಗೆ ಬಿಟ್ಟರೆ ಅಂಗವಿಕಲರ ಸಮಸ್ಯೆಗಳನ್ನೇ ಕಂಡು ಬರಲ್ಲ, ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೆ ಹೇಳ್ಕೊಳ್ಳೋಕೆ ವೇದಿಕೆ ಇರಲ್ಲ. ಅದಕ್ಕಾಗಿ ತಾವು ಜಿಲ್ಲಾ ಮಟ್ಟದ ಸಭೆ ಮಾಡೋದ್ರಿಂದ ಮೂಲಕ, ಜಿಲ್ಲಾ ಮಟ್ಟದ ಕುಂದುಕೊರತೆಗಳ ಸಭೆ ಮಾಡೋದ್ರ ಮೂಲಕ ಅನೇಕ ಅಂಗವಿಕಲರ ಸಮಸ್ಯೆಗಳನ್ನು ಬಗೆಹರಿಸೋದು ಒಂದು ಕಡೆ ಇದ್ದರೂ, ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಂಗವಿಕಲರ ಸಮಸ್ಯೆಗಳು ಎಷ್ಟಿವೆ ಅನ್ನೋದನ್ನಾದರೂ ಈ ಮಾಧ್ಯಮಗಳು ಆ ಟೈಮ್ದಾಗ ಪ್ರಸ್ತುತ ಇದ್ದಾಗ ಅವುಗಳ ಪ್ರಕಟ ಮಾಡೋದ್ರಿಂದ ಪ್ರತಿ ಜಿಲ್ಲೆಯಲ್ಲಿ ಅಂಗವಿಕಲರ ಸಮಸ್ಯೆಗಳು ಎಷ್ಟಿವೆ, ಯಾವ ಜಿಲ್ಲೆಯಲ್ಲಿ ಎಷ್ಟೊಂದು ಅಂಗವಿಕಲರಿಗೆ ಏನು ಸಮಸ್ಯೆಗಳಿವೆ ಅನ್ನೋದನ್ನು ಈ ಒಂದು ಸಮಾಜಕ್ಕೆ, ಈ ಸಮುದಾಯಕ್ಕೆ ಅರಿವಿಗೆ ಬರ್ತದೆ. ಹಾಗಾಗಿ ಈ ಒಂದು ಕೆಲಸ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಪ್ರತಿ ದಿ ಮೂರು ತಿಂಗಳಿಗೊಮ್ಮೆ ಜಿಲ್ಲಾ ಮಟ್ಟದ ಅಂಗವಿಕಲರ ಅದಾಲತ್ ಸಭೆಗಳಾಗಬೇಕು, ಅಂಗವಿಕಲರ ಕುಂದುಕೊರತೆ ಸಭೆ, ಸಾರಿ ಅಂಗವಿಕಲರ ಕುಂದುಕೊರತೆಗಳ ಸಭೆ ಆಗಬೇಕು. ಅದಕ್ಕಾಗಿ ಕುಂದುಕೊರತೆ ಸಭೆ ಕಾರ್ಯರೂಪಕ್ಕೆ ಬರಬೇಕು. ಅದು ಸುಮಾರು ವರ್ಷಗಳಿಂದ ಅದನ್ನು ಕಾರ್ಯರೂಪಕ್ಕೆ ತರದೇ ಅದನ್ನು ಅಧಿಕಾರಿಗಳು ಯಾಕೋ ಕೈ ಬಿಡ್ತಾ ಇದ್ದಾರೆ, ಅಂದ್ರೆ ಆ ಸಭೆಗಳು ನಡೆಸ್ತಾ ಇಲ್ಲ. ಅದಕ್ಕಾಗಿ ಈ ಸಭೆಗಳು ಕಡ್ಡಾಯವಾಗಿ ತಾವು ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಕುಂದುಕೊರತೆಗಳ ಸಭೆ ನಡೆಸ್ಬೇಕಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಂಡು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮಲ್ಲಿಯೂ ಸಹಿತ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.